ಅವ್ರ ಇವ ಬೀರಪ್ಪ ನಾಯಕರ ಕನಸಿನ್ಯಾಗ ತಿರುಪತಿ ತಿಮ್ಮಪ್ಪ ಬರ್ತಾನ, ನನ್ನ ದರ್ಶನ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ದೇವ್ರ ಕನಸಿನ್ಯಾಗ ಬಂದಾನ ಬಾ ಅಂತೇಳಿ ಇವರು ದರ್ಶನ ಮಾಡಿ ಅಲ್ಲಲ್ಲಿ ಯಾವ್ಯಾವ ಗುಡಿ ಬರ್ತಾವ ಅಲ್ಲೆಲ್ಲ ಕಡೆ ಹೋಗಿ ಬರ್ತಾರೆ. ಹೋಗಿ ಒಂದು 2 ವರ್ಷಕ್ಕೆ ಅವರಿಗೆ ಒಂದು ಗಂಡು ಮಗು ಆಗ್ತೈತೆ. ಆ ಗಂಡು ಮಗುವಿಗೆ ಇದು ತಿಮ್ಮಪ್ಪನಿಂದ ಆಗೈತೆ ಅಂತೇಳಿ ಆ ಗಂಡು ಮಗುವಿಗೆ ತಿಮ್ಮಪ್ಪ ಅಂತ ಹೆಸರಿಡ್ತಾರೆ. ಆ ತಿಮ್ಮಪ್ಪಗ ಎಲ್ಲಾನು ವ್ಯಾಕರಣ ಇವನ್ನೆಲ್ಲ ಕಲಿಸ್ಬೇಕಂತೇಳಿ ಒಬ್ಬ ಗುರುಗಳನ್ನ ನೇಮಿಸ್ತಾರೆ. ಆ ಗುರುಗಳು ವ್ಯಾಕರಣ, ಓದು ಬರಹ ಇವಷ್ಟೇ ಅಲ್ಲ, ಕುದುರೆ ಸವಾರಿ, ಕತ್ತಿ ವರಸೆ ಇವನ್ನೆಲ್ಲ ಕಲಿಸ್ಕೊಡ್ತಾರೆ. ಹಾಗೆ ಒಂದು ದಿವಸ ಇದು ತಿಮ್ಮಪ್ಪ ಹಾಗೂ ಅವರ ಸಹೋದರರೆಲ್ಲ ಕುಂತು ಜಪ ಮಾಡ್ತಿರ್ತಾರೆ. ಅವಾಗ ಅಲ್ಲಿ ಒಂದು ಹಾವು ಬರುತ್ತೆ. ಅವ್ರ ಸಹೋದರರು ಎಲ್ಲರೂ ಹಾವು ಹಾವು ಅಂತ ಓಡೋಕಾರ. ಆಮ್ಯಾಗ ಬಂದು ತಿಮ್ಮಪ್ಪನ ಹತ್ರ ಕೇಳಿದಾಗ, ನಿನಗೇನು ಹೆದರಿಕೆನ ಆಗಲಿಲ್ಲ ಅಂತಂದಾಗ, ನನಗೆ ದೇವ್ರ ಮೂರ್ತಿ ಬಿಟ್ಟು ಮತ್ತೇನು ಕಾಣಲಿಲ್ಲ ಅಂತ ತಿಮ್ಮಪ್ಪರು ಹೇಳ್ತಾರೆ. ಅವಾಗ ಆಗಿ ದೊಡ್ಡವ್ರು ಆಕಾರ ಅವರು. 13 ವರ್ಷದಿಂದ ಅವ್ರ ತಂದೆ ತೀರ್ಕೊಂತಾರೆ. ಇದ ಸರಿಯಾದ ಸಮಯ ಅಂತೇಳಿ ಅವ್ರ ಮ್ಯಾಲೆ ಯುದ್ಧ ಸಾರ್ತಾರೆ. ಆ ಯುದ್ಧದಲ್ಲಿ ಕನಕದಾಸರು ಗೆಲ್ತಾರೆ. ಅವಾಗ ಅವರು ಅವ ಗೆದ್ದಿದ್ದಕ್ಕೆ ಅವ್ರ ಮನ್ಯಾಗೆಲ್ಲ ಅವಂಗ ಲಗ್ನ ಮಾಡ್ಬೇಕಂತ ವಿಚಾರ ಮಾಡ್ತಿರ್ತಾರೆ. ಆವಾಗ ಅವನ ಹೊಲಕ್ಕೆ ಕಳಿಸ್ತಾರೆ. ಹೊಲಕ್ಕೆ ಹೋದಾಗ ಉಳು ಮುಂದೆ ಅವಂಗ ಬಂಗಾರಗಳು ಸಿಗ್ತಾವ. ಅದಕ್ಕೆ ಆ ಬಂಗಾರಗಳನ್ನ ತಗೊಂಡು ಎಲ್ಲಾರಿಗೂ ಹಂಚತಾನವ. ಅದಕ್ಕೆ ಅವ ತಿಮ್ಮಪ್ಪ ಇದ್ದಿದ್ನ ಕನಕಪ್ಪ ಅಂತ ಆಗುತ್ತೆ ಅವನ ಹೆಸರು. ಆಮ್ಯಾಗ ಇದೆಲ್ಲ ನೋಡಿಂದ ಅವಂಗ ದಂಡನಾಯಕನಾಗಿ ಮಾಡ್ತಾರ. ಆ ದಂಡನಾಯಕ ಆಗಿದ್ದಕ್ಕ ತಿಮ್ಮಪ್ಪ ಅಂತ ಇರ್ತೈತ್ಲ, ಅವಾಗ ಅವಂಗ ಇನ್ನೊಂದು ಯುದ್ಧ ಬರ್ತ. ಆ ಯುದ್ಧದಲ್ಲಿ ಅವಂಗ ಭಾಳ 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 ಏಟಾಗಿ ಬಿದ್ದಿರ್ತಾನ. ಅವಾಗ ಒಂದು ಅವಂಗ ಶಬ್ದ ಕೇಳಿಸುತ್ತ, ನನ್ನ ದಾಸ ಆಗು ಅಂತೇಳಿ. ಅದಕ್ಕೆ ಆ ತಂಬೂರಿ ಹಿಡ್ಕೊಂಡು ಹೊಕ್ಕನ. ಅಲ್ಲಿ ಒಬ್ರು ವ್ಯಾಸರಾಯರು ಅಂತ ಭೇಟಿ ಆಕಾರ ಅವಂಗ. ಅವರು ವ್ಯಾಸ ನದಿ ಕಟ್ಟಿಸ್ತಿರ್ತಾರ. ಅಲ್ಲಿ ಹೋಗಿ ನನಗೊಂದು ಮಂತ್ರ ಹೇಳ್ಕೊಡ್ರಿ ಅಂತ ಕೇಳ್ತಾನ. ಕುರುಬರಿಗೆ ಯಾವ ಮಂತ್ರ ಹೇಳ್ಕೊಡ್ಬೇಕು? ಕೋಣ ಮಂತ್ರವೇ ನಿನಗೆ ಸರಿ ಅಂತ ಹೇಳ್ತಾರೆ. ಅದಕ್ಕೆ ಇವ್ ಕನಕಪ್ಪ ಅದನ್ನ ಮಂತ್ರ ಅಂತ ತಿಳ್ಕೊಂಡು ಕೋಣ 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 ಅಂತ ಜಪಿಸ್ಕೊಂತ ಕುಂತಿರ್ತಾನ. ಅದಕ್ಕೆ ಆ ಸಾಕ್ಷಾತ್ ಅವನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಯಮನ ಕೋಣವೇ ಬಂದು ಅವನ ಮುಂದೆ ದರ್ಶನ ಮಾಡುತ್ತೆ. ಹಾಗಾಗಿ ವ್ಯಾಸರಾಯರು ಅವನ ಶಿಷ್ಯನಾಗಿ ನೇಮಿಸ್ತಾರ ಅವನ. ಆ ವ್ಯಾಸರಾಯರು ಕನಕಪ್ಪನ ಶಿಷ್ಯರಾಗಿ ಮಾಡಿದ್ದು ಆ ಬ್ಯಾರೆ ಶಿಷ್ಯರಿಗೆ ಇಷ್ಟ ಇರೋದಿಲ್ಲ. ಅದಕ್ಕೆ ಇವ್ರಿಗೆಲ್ಲರಿಗೂ ತಿಳಿಸ್ಬೇಕಂತೇಳಿ ಗುರುಗಳು ಎಲ್ಲಾರ ಕೈಯಾಗೂ ನಮ್ಮ ಬಾಳೆಹಣ್ಣು ಕೊಡ್ತಾರೆ. ಕೊಟ್ಟು ಇಲ್ಲಿ ಇದನ್ನ ಯಾರ ಕಣ್ಣಿಗೂ ಕಾಣಲಾರ್ದಂಗ ಹೋಗಿ ತಿಂದು ಬರ್ರಿ ಅಂತ ಹೇಳ್ತಾರೆ. ಒಬ್ರು ಆ ಗಿಡದಿಂದ ಎಲ್ಲ ಕಡೆ ಕಾಣಲಾರ್ದಂಗ ತಿಂದು ಬರ್ತಾನ. ಆಮ್ಯಾಗ ಆ ಕನಕಪ್ಪನ ಕೈಯಾಗ ಹಂಗ ಇರ್ತೈತ ಆ ಬಾಳೆಹಣ್ಣು. ನೀ ಯಾಕೆ ತಿನ್ನಿಲ್ಪ ಅಂದ್ರ, ಎಲ್ಲಾರ ಕಣ್ ತಪ್ಪಿಸಿ ತಿನ್ಬೋದು, ಯಾರ ದೇವ್ರ ಕಣ್ ತಪ್ಪಿಸಿ ತಿನ್ನಕ್ ಆಗಂಗಿಲ್ಲ ಅಂತ ಹೇಳ್ತಾನ. ಇಷ್ಟು ಅನ್ಸುತ್ತೆ.